ಖ್ಯಾತ ಹಿರಿಯ ನಟಿ ಅಂಬಿಕಾ ಅವರೀಗ ಕೊನೆಯುಸಿರೆಳೆದಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೌದು, ಚಿತ್ರರಂಗದಲ್ಲಿ ಈಗ ಸಾಕಷ್ಟು ಸಾವು ನೋವುಗಳು ಸಂಭವಿಸ್ತಿದೆ. ಕನ್ನಡ ಚಿತ್ರರಂಗ, ಮಲಯಾಳಂ, ತೆಲುಗು, ತಮಿಳು ಎಲ್ಲ ಚಿತ್ರರಂಗದಲ್ಲೂ ಒಂದಲ್ಲ ಒಂದು ರೀತಿ ಸಾವು ನೋವುಗಳ ಸಂಖ್ಯೆ ಹೆಚ್ಚಾಗಿದೆ. ಕೊರೋನಾ ಕಾಲದಲ್ಲಿ ಒಂದು ರೀತಿ ಸಾವನ್ನಪ್ಪುತ್ತಿದ್ದರೆ ಕಾಯಿಲೆಯಿಂದ, ಈಗ ಆತ್ಮಹತ್ಯೆಗಳ ಸಂಖ್ಯೆ, ಹೃದಯಾಘಾತದ ಸಂಖ್ಯೆ ಹೆಚ್ಚಾಗಿದೆ ಅಂತ ಸಹ ಹೇಳ್ಬೋದು. ಇನ್ನೊಂದು ಕಡೆ ಆಕ್ಸಿಡೆಂಟ್ಗಳಿಂದ ಕೂಡ. ಈಗ ಇದೇ ಸಾಲಿನಲ್ಲಿ ಖ್ಯಾತ ನಾಯಕಿ ನಟಿಯಾದಂಥ ಅಂಬಿಕಾ ರಾವ್ ಅವರು ಐವತ್ತೇಳನೇ ವಯಸ್ಸಲ್ಲಿ ಕೊನೆಯುಸಿರೆಳೆದಿದ್ದಾರೆ. ನಿಜಕ್ಕೂ ಇವರ ಸಾವು ತುಂಬಾ ದುರಂತ ಅಂತಲೂ ಕೂಡ ಹೇಳ್ಬೋದು. ಯಾಕೆಂದರೆ ಇವರು ಮಲಯಾಳಂನ ಖ್ಯಾತ ನಾಯಕಿ ನಟಿ ಕೂಡ ಆಗಿದ್ದರು ಅಂತ ಸಹ ಹೇಳ್ಬೋದು. ಕುಂಬಳಂಗಿ ನೈಟ್ಸ್ ಮತ್ತು ಸಾಲ್ಟ್ ಆ್ಯಂಡ್ ಪೆಪ್ಪರ್ನ ಖ್ಯಾತ ನಿರ್ದೇಶಕಿಯಾಗಿ ಕೂಡ ಇದ್ದರು. ಹಾಗೆ ಕುಂಬಳಂಗಿ ನೈಟ್ಸಿಂದ ಒಳ್ಳೆಯ ಹೆಸರು ಕೂಡ ಮಾಡಿದ್ರು ನಟನೆಯಿಂದ. ಈತ ಅಂಬಿಕಾ ರಾವ್ ಅವರು ಮಲಯಾಳಂನ ಹೀರೋ ಆದಂಥ ಮೋಹನ್ ಲಾಲ್ ಅವರ ಜೊತೆಯೂ ಕೂಡ ಒಳ್ಳೆಯ ಸಿನಿಮಾಗಳನ್ನು ಮಾಡಿದರು. ಈಗ ಸದ್ಯ ಇವರು ತ್ರಿಶೂರ್ನಲ್ಲಿ ವಾಸವಿದ್ದರು ಅಂತಲೂ ಕೂಡ ಹೇಳ್ಬೋದು. ಎರಡು ಸಾವಿರದ ಹದಿನೆಂಟರಲ್ಲಿ ಇವರಿಗೆ ಕಿಡ್ನಿ ವೈಫಲ್ಯ ಕಂಡು ಬಂತು. ಎರಡು ಕಿಡ್ನಿಗಳು ಕೂಡ ಫೇಲ್ ಆಗಿತ್ತು. ಡಯಾಲಿಸಿಸ್ ಕೂಡ ಮಾಡಿಸ್ತಿದ್ರು. ಆರ್ಥಿಕವಾಗಿ ತುಂಬಾ ಸಂಕಷ್ಟದಲ್ಲಿದ್ದರು. ಇದೇ ಸಮಯದಲ್ಲಿ ತೀವ್ರವಾದ ಹೃದಯಾಘಾತವಾಗಿ ಕೊನೆಯುಸಿರೆಳೆದಿದ್ದಾರೆ. ಏನೇ ಇರಲಿ, ನಟಿ ಅಂಬಿಕಾ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.